ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ಇವತ್ತು ಕರ್ನಾಟಕ ಮತ್ತು ಕೊಡಗು ಜಿಲ್ಲೆ ಈ ಒಂದು ಗಡಿ ಭಾಗಕ್ಕೆ ನಾನು ಬಂದಿದ್ದೀನಿ. ಏನು ಕುಟ್ಟ ಭಾಗ ಇದೆ, ಕುಟ್ಟದ ಹೃದಯ ಭಾಗ ಏನಿದೆ, ಇಲ್ಲಿ ನನ್ನ ಹಿಂಭಾಗದಲ್ಲಿ 40 ವರ್ಷಗಳ ಹಿಂದೆ ಈ ಶ್ರೀಕೃಷ್ಣ ದೇವಾಲಯ ಸ್ಥಾಪನೆಯಾಗಿತ್ತು. ಆದರೆ ಅಭಿವೃದ್ಧಿ ಆಗಿರಲಿಲ್ಲ. ಇತ್ತೀಚಿನ ಒಂದು ವರ್ಷದ ಹಿಂದೆ ಇಲ್ಲಿಯ ಒಂದು ಸಮಿತಿಯ ಸರ್ವ ಸದಸ್ಯರು ಸೇರಿ ದೊಡ್ಡ ಪ್ರಮಾಣದಲ್ಲಿ ಸುಮಾರು 3.5 ಕೋಟಿ ವೆಚ್ಚದಲ್ಲಿ ಶ್ರೀಕೃಷ್ಣನ ದೇವಾಲಯ ಇಲ್ಲಿ ಪ್ರಾರಂಭ ಆಗಿದೆ. ಎಲ್ಲ ಕೆಲಸಗಳು ಭಾರೀ ಪ್ರಗತಿಯಲ್ಲಿ ಸಾಗ್ತಾ ಇದೆ. ಸಾಕಷ್ಟು ಈ ಆಡಳಿತ ಮಂಡಳಿಯ ಸದಸ್ಯರುಗಳು, ಅಧ್ಯಕ್ಷರು ಎಲ್ಲರೂ ಸೇರಿ ಈ ಒಂದು ಭಾಗದಲ್ಲಿ ದೊಡ್ಡದಾದ ಒಂದು ಕೃಷ್ಣನ ನೆಲೆಯನ್ನು ಮಾಡಬೇಕು ಅನ್ನೋ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಅತ್ಯಂತ ಯಶಸ್ವಿಯಾಗಿ ಕಾಮಗಾರಿಗಳನ್ನು ಪೂರೈಸಿದ್ದಾರೆ. ಬನ್ನಿ, ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಆ ಆಡಳಿತ ಮಂಡಳಿಯ ಸದಸ್ಯರು ಸೇರಿದ್ದಾರೆ. ಈಗ ಈ ಒಂದು ಮೆಟ್ಟಿಲಿನ ಮೂಲಕ ಕೂಡ ನಾವು ಪ್ರವೇಶನ ಮಾಡ್ಬೋದು. ನನ್ನ ಎಡಭಾಗದಿಂದ ಹೋದರೆ ವಾಹನದ ಮೂಲಕ ಕೂಡ ಶ್ರೀಕೃಷ್ಣನ ದೇವಾಲಯಕ್ಕೆ ನಾವು ಪ್ರವೇಶವನ್ನು ಮಾಡ್ಬೋದು. ಈ ದೇವಾಲಯದ ಮೇಲ್ಭಾಗದಿಂದ ವೀಕ್ಷಣೆ ಮಾಡೋದಾದರೆ ಕುಟ್ಟದ ಎಲ್ಲ ನಗರ ಮತ್ತು ಸುತ್ತಲಿನ ಗುಡ್ಡ ಪ್ರದೇಶಗಳು ಅತ್ಯಂತ ಸುಂದರವಾಗಿ ಕಾಣ್ತಾ ಇದೆ. ಬನ್ನಿ, ನಾನು ನಿಮಗೆ ಅಲ್ಲಿ ಕರ್ಕೋಗ್ತೀನಿ. ಅಲ್ಲಿಯ ಒಂದು ಚಿತ್ರಣನ ಕೂಡ ತೋರಿಸೋ ಒಂದು ಪ್ರಯತ್ನ ಮಾಡ್ತೀನಿ. ಅಲ್ಲದೆ ಆಡಳಿತ ಮಂಡಳಿ ಸದಸ್ಯರು ಯಾವ್ಯಾವ ರೀತಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ, ಯಾವಾಗ ಈ ಒಂದು ಕೃಷ್ಣನ ಪ್ರತಿಷ್ಠಾಪನೆ ಇಲ್ಲಿ ನಡೀತದೆ ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತೀನಿ. ಬನ್ನಿ, ನೋಡ್ಕೊಂಡು ಬರೋಣ. ವೀಕ್ಷಕರಿಗೆ, ನಾನು ನಿಮ್ಮನ್ನು ದೇವಸ್ಥಾನದ ಮೇಲ್ಭಾಗಕ್ಕೆ ಬಂದು ಇಲ್ಲಿಯ ಸುತ್ತಲಿನ ಪರಿಸರವನ್ನು, ಗುಡ್ಡಗಾಡು ಪ್ರದೇಶವನ್ನು ನಾನು ತೋರಿಸ್ತಾ ಇದ್ದೀನಿ. ತಾವೀಗ ನೋಡ್ತಾ ಇದ್ದೀರಿ. ಇದು ಕುಟ್ಟ ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಒಂದು ಪ್ರದೇಶ. ಶ್ರೀಕೃಷ್ಣನ ದೇವಾಲಯ ಏನು ನೆಲೆ ನಿಂತಿದೆ, ಇಲ್ಲಿಂದ ನಾನು ನಿಮಗೆ ಈ ಒಂದು ಚಿತ್ರಣವನ್ನು ತೋರಿಸ್ತಾ ಹೋಗ್ತಾ ಇದ್ದೀನಿ. ಇಲ್ಲಿಯ ಶ್ರೀಕೃಷ್ಣ ದೇವಸ್ಥಾನನೂ ಕೂಡ ಇನ್ನು ಮುಂದೆ ತೋರಿಸೋ ಒಂದು ಪ್ರಯತ್ನ ಮಾಡ್ತೀನಿ. ಇದು ಸುಂದರ ಪರಿಸರದ ನಡುವೆ ನೆಲೆ ನಿಂತಿರತಕ್ಕಂಥ ಶ್ರೀಕೃಷ್ಣ ದೇವಾಲಯದ ಹೊರಭಾಗದ ಒಂದು ಸುಂದರ ಪರಿಸರದ ತಾಣ ಆಗಿದೆ. ಎಲ್ಲ ಭಕ್ತರು ಆಗಮಿಸಿದ ಸಂದರ್ಭ ಇಂಥ ಒಂದು ಸುಂದರವಾದ ಪರಿಸರವನ್ನು ತಾವು ಕಣ್ತುಂಬಿಕೊಳ್ಬೋದು.
ವೀಕ್ಷಕರೇ, ತಾವೀಗ ನೋಡ್ತಾ ಇರೋದು ಶ್ರೀಕೃಷ್ಣ ದೇವಾಲಯದ ಹೊರಭಾಗ. ಸುಮಾರು 1 ಎಕರೆ ವಿಸ್ತೀರ್ಣದಲ್ಲಿ ಈ ಒಂದು ಸುಂದರವಾದ ಶ್ರೀಕೃಷ್ಣನ ದೇವಾಲಯದ ನಿರ್ಮಾಣ ಆಗಿದೆ. ಗುಡಿ ಕೂಡ ಒಳಭಾಗದಲ್ಲಿದೆ. ಈಗ ತಾವು ನೋಡ್ತಿದ್ರಿ, ಕಾರ್ಮಿಕರು ಹಗಲು ರಾತ್ರಿ ಈ ಕೆಲಸವನ್ನು ಮಾಡ್ತಾಯಿದ್ದಾರೆ. ಇನ್ನೊಂದು 20 ದಿನದ ಒಳಗೆ ಈ ದೇವಸ್ಥಾನ ಆರಂಭ ಆಗುತ್ತೆ, ಸಾರ್ವಜನಿಕರ ಸೇವೆಗೆ ಲಭ್ಯ ಆಗುತ್ತೆ. ಕಾರ್ಮಿಕರು ಕೂಡ ಬ್ಯುಸಿಯಾಗಿ ಕೆಲಸ ಮಾಡೋದನ್ನು ತಾವು ನೋಡ್ತಾ ಇದ್ದೀರಿ. ದೇವಸ್ಥಾನದ ಆವರಣದ ಸುತ್ತಲೂ ಕಾರ್ಮಿಕರು ತಮ್ಮ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ವೀಕ್ಷಕರೇ, ಹಿಂದೆ ತಮಗೆ ಹೇಳಿದಾಗೆ ವಾಹನದ ಮೂಲಕ ಈ ಭಾಗಕ್ಕೆ ನಾವು ಎಂಟ್ರಿಯನ್ನು ಪಡಿಬೋದು. ತಾವು ನೋಡ್ತಾ ಇದ್ದೀರಿ, ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ. ಈ ಒಂದು ಭಾಗದಿಂದನೂ ಕೂಡ ವಾಹನದ ಮೂಲಕ ದೇವಸ್ಥಾನಕ್ಕೆ ನಾವು ಪ್ರವೇಶವನ್ನು ಮಾಡ್ಬೋದು. ಇದು ಶ್ರೀಕೃಷ್ಣ ದೇವಾಲಯ ಕುಟ್ಟ ಭಾಗದಲ್ಲಿ ನೆಲೆ ನಿಲ್ತಕ್ಕಂಥ ಒಂದು ಸುಂದರ ಪರಿಸರದ ನಡುವೆ ಶ್ರೀಕೃಷ್ಣನ ದೇವಾಲಯ. ಇದು ದೇವಾಲಯದ ಹೊರಾಂಗಣ. ತಾವು ನೋಡ್ಬೋದು, ಕೆತ್ತನೆಯ ಕೆಲಸಗಳು ಅಷ್ಟು ಸುಂದರವಾಗಿ ಈಗಾಗಲೇ ಮೂಡಿ ಬಂದಿದೆ. ಇಲ್ಲಿ ಆಡಳಿತ ಮಂಡಳಿ ಈ ನಿಟ್ಟಿನಲ್ಲಿ ವಿಶೇಷವಾದಂಥ ಒಂದು ಆಸಕ್ತಿ ಮತ್ತು ಪ್ರಯತ್ನನ ಮಾಡಿದೆ. ಕೋಟ್ಯಾಂತರ ಹಣವನ್ನು ದಾನಿಗಳ ಮೂಲಕ ಸಂಗ್ರಹಿಸಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಒಂದು ಉತ್ತಮವಾದಂಥ ಕೃಷ್ಣನ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಕಾರ್ಮಿಕರು ತಮ್ಮ ಕೆಲಸದಲ್ಲಿ ತೊಡ್ಕೊಂಡಿದ್ದಾರೆ. ಆಡಳಿತ ಮಂಡಳಿಯ ಸದಸ್ಯರುಗಳು ಕೂಡ ಈ ಒಂದು ಅಂತಿಮ ಸಿದ್ಧತೆಯಲ್ಲಿ ಕಾರ್ಮಿಕರು ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ ಅನ್ನೋದನ್ನು ಕೂಡ ಅಬ್ಸರ್ವೇಷನ್ ಬಂದಿದ್ದಾರೆ. ಸಾಕಷ್ಟು ಆಡಳಿತ ಮಂಡಳಿಯ ಸರ್ವ ಸದಸ್ಯರು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ. ತಾವು ನೋಡ್ತಾ ಇರ್ಬೋದು, ಕಾರ್ಮಿಕರ ಒಂದು ಕೆಲಸ ಭಾಳ ಬಿರುಸಿನಿಂದ ಸಾಗ್ತಾ ಇದೆ. ತಾವೀಗ ನೋಡ್ತಾ ಇದ್ದೀರಿ, ಆಡಳಿತ ಮಂಡಳಿಯ ಸದಸ್ಯರುಗಳು ಇಲ್ಲಿ ಕಾಮಗಾರಿಗಳ ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ. ತಮ್ಮ ದೈನಂದಿನ ಎಲ್ಲ ಚಟುವಟಿಕೆಗಳನ್ನು ಬದಿಗೊತ್ತಿ ದೇವಸ್ಥಾನದ ಅಭಿವೃದ್ಧಿಗೋಸ್ಕರ ತಮ್ಮ ಸಮಯವನ್ನು ಇಲ್ಲಿ ಮೀಸಲಿಟ್ಟಿದ್ದಾರೆ. ಈಗ ಕಾಫಿ ಮತ್ತು ನೀರಿನ ಒಂದು ಕಾಫಿಗೆ ನೀರನ್ನು ಹಾಕತಕ್ಕಂಥ ಒಂದು ಸಂದರ್ಭ ಇದ್ದರೂ ಸಹ ಈ ಊರಿನ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಇವರೆಲ್ಲ ಬಂದು ತಮ್ಮ ಸಮಯವನ್ನು ಶ್ರೀ ಶ್ರೀಕೃಷ್ಣನ ದೇವಾಲಯಕ್ಕೆ ಮುಡಿಪಾಗಿಟ್ಟು ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ.
ಶ್ರೀಕೃಷ್ಣ ದೇವಾಲಯದ ವನ್ನು ನಾನು ನಿಮಗೀಗ ತೋರಿಸ್ತಾ ಬರ್ತಾ ಇದ್ದೇನೆ. ಇದು ಹಿಂಭಾಗದಿಂದ ತೋರಿಸ್ತಾ ಇದ್ದೇನೆ, ಮುಂದೆ ನಿಮ್ಮನ್ನು ಕರ್ಕೋಗ್ತೀನಿ. ಬನ್ನಿ, ಈಗ ಶ್ರೀಕೃಷ್ಣ ದೇವಾಲಯ ಈಗ ಯಾವ ರೀತಿಯಲ್ಲಿ ಎಷ್ಟು ಅಚ್ಚುಕಟ್ಟಾಗಿ ಈ ರೀತಿ ಮಾಡಿದ್ದಾರೆ ಅನ್ನೋದನ್ನು ನೀವು ನೋಡ್ತಾ ಇರ್ಬೋದು. ಸುಂದರವಾದ ಕೆತ್ತನೆ ಕೆಲಸಗಳು ಕೂಡ ಇಲ್ಲಿ ಕಲ್ಲಿನಿಂದ ಮೂಡಿ ಬಂದಿದೆ. ಶ್ರೀಕೃಷ್ಣ ಇಲ್ಲಿ ನೆಲೆ ನಿಲ್ತಕ್ಕಂಥ ಒಂದು ವ್ಯವಸ್ಥೆಗೆ ಇದು ಮುಂಭಾಗ ತಾವು ನೋಡ್ತಾ ಇರೋದು. ಈಗ ಇದು ಮುಂಭಾಗದ ದೇವಾಲಯ ಭಾಳ ವಿಶೇಷವಾದ ರೀತಿಯಲ್ಲಿ ನಿರ್ಮಾಣ ಆಗಿದೆ. ಹೇಳ್ಬೇಕಂದ್ರೆ ಇದೊಂದು ಒಂದು ವರ್ಷದ ಕಾಮಗಾರಿ ಇಷ್ಟು ವೇಗವಾಗಿ ಪಡೀಲಿಕ್ಕೆ ಶ್ರೀಕೃಷ್ಣನ ಆಶೀರ್ವಾದವೇ ಕಾರಣ ಅಂಥೇಳಿ ಇಲ್ಲಿ ನಾವು ನೆನೆಸ್ಕೋಬೋದಾಗಿದೆ. ಶ್ರೀಕೃಷ್ಣನ ದೇವಾಲಯದ ಮುಂಭಾಗ ಏನು ತೀರ್ಥ ಮಂಟಪ ಏನಿದೆ, ಇದು ತಾವೀಗ ನೋಡ್ತಿದ್ದೀರಿ, ಇದು ತೀರ್ಥ ಮಂಟಪದ ಗುಡಿ. ಭಾಳ ಸುಂದರವಾಗಿ ಇಲ್ಲಿ ಕಟ್ಟಲಾಗಿದೆ. ಕೆಲಸ ಪ್ರಗತಿಯಲ್ಲಿದೆ. ಆಡಳಿತ ಮಂಡಳಿಯವರು ಕೂಡ ಇಲ್ಲೆಲ್ಲ ಬಂದು ಭಾಗವಹಿಸಿದ್ದಾರೆ.
ನಾನು ಚಕ್ಕೆರ ಗಣಪತಿ, ಈ ಶ್ರೀಕೃಷ್ಣ ದೇವಸ್ಥಾನ ಕುಟ್ಟ ಪ್ರೆಸಿಡೆಂಟು. ನಾವು ಆಲ್ಮೋಸ್ಟ್ 40 ವರ್ಷದಿಂದ ಇಲ್ಲಿ ಒಂದು ದೇವಸ್ಥಾನ ಕಟ್ಟಬೇಕಂತ ತುಂಬ ಆಸೆ ಇತ್ತು. ಮತ್ತು ಎಲ್ಲ ಜನರ ಸಹಕಾರದಿಂದ, ನಮ್ಮ ಲೋಕಲ್ ಜನರು, ನಮ್ಮ ಊರು ಜನರು, ಮತ್ತು ನಮ್ಮ ಹೊರಗಡೆ ನಾವು ಕೊಡಗಲ್ಲಿ ಎಲ್ಲ ಜನರು, ಮತ್ತು ಬೆಂಗಳೂರಿಂದ ಆಗಲಿ, ಮೈಸೂರಿಂದ ಆಗಲಿ, ಮತ್ತು ಫಾರಿನಿಂದನೂ ನಮಗೆ ಹಣ ಬಂದಿದೆ. ಮತ್ತು ಆ ಒಂದು ಸಹಕಾರದಿಂದ ನಮಗೆ ಇಷ್ಟು ಒಂದು ದೊಡ್ಡ ಒಂದು ದೇವಸ್ಥಾನ ಆಗಲಿಕ್ಕೆ ಅದರಿಂದನೇ ನಮಗೆ ಆಗಿದ್ದು. ಇಲ್ಲದಿದ್ದರೆ ನಮಗೆ ಆಗ್ತಾ ಇರಲಿಲ್ಲ. ಮತ್ತು ನಮಗೆ ಒಂದು ಶುರುವಲ್ಲಿ ನಾವು ದೇವಸ್ಥಾನ ಕಟ್ಟುವಾಗ ನಾವು ಸ್ವಲ್ಪ ಚಿಕ್ಕ ದೇವಸ್ಥಾನ ಕಟ್ಟೋಣ ಅಂತ ಇದ್ವಿ. ಆದರೆ ಎಲ್ಲ ಜನ ಸಪೋರ್ಟಿಂದ ನಾವು ಸ್ವಲ್ಪ ದೊಡ್ಡದಾಗಿ ಮಾಡಿ, ಯಾಕಂದರೆ ನಾವು ಈ ನಮ್ಮದು ಜಾಗ ಬಂದು ನಮ್ಮ ಬಾರ್ಡ್ರ್ ಹತ್ರ ಇರೋದು, ಕೇರಳ ಬಾರ್ಡರು. ಮತ್ತು ಇಲ್ಲಿ ಬೇರೆ ದೇವಸ್ಥಾನ, ಈ ಥರ ದೇವಸ್ಥಾನ ಇಲ್ಲ ನಮ್ಮ ಬಾರ್ಡರ್ ಜಾಗದಲ್ಲಿ. ಅದಕ್ಕೆ ನಾವು ಇಷ್ಟು ದೊಡ್ಡ ದೇವಸ್ಥಾನ ನಾವು ಮಾಡಿ ಎಲ್ಲ ಭಕ್ತಾದಿಗಳು ಕೇರಳದಿಂದ, ಕರ್ನಾಟಕದಿಂದ ಎಲ್ಲ ಕಡೆಯಿಂದ ಬರಬೇಕು ಅಂತ. ಮತ್ತು ನಮ್ಮದು ಓಪ್ನಿಂಗ್ ಬಂದುಬಿಟ್ಟು ಮಾರ್ಚ್ 20, 21, 22 ಇದೇ ತಿಂಗಳು. ಅದಕ್ಕೆ ಎಲ್ಲರೂ ಬಂದು ನಿಮ್ಮ ಒಂದು ಸಹಕಾರ ಕೊಡಬೇಕಂತ ನಾನು ಕೇಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಜೈ ಶ್ರೀಕೃಷ್ಣ. ಕುಟ್ಟ ಶ್ರೀಕೃಷ್ಣ ದೇವಸ್ಥಾನದ ಆಡಳಿತ ಮಂಡಳಿಯ ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ, ಚೋಡುಮಡ ಶರೀನ್ ಸುಬ್ಬಯ್ಯ ಅಂಥೇಳಿ. ಇಲ್ಲಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರು, ಖಜಾಂಚಿಗಳು, 17 ಜನ ಸದಸ್ಯರನ್ನು ಈ ಒಂದು ಗ್ರಾಮದ ಜನರು ನಮ್ಮನ್ನು ಕುಟ್ಟ ಕೊಡವ ಸಮಾಜದಲ್ಲಿ ವಿಷ್ಣು ಕಾರ್ಯಪ್ಪನವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಸೇರಿ ಎಲ್ಲ ಗ್ರಾಮದ ಸದಸ್ಯರು ಅಲ್ಲಿ ಸೇರಿ ನಮ್ಮ ಒಂದು ಕಮಿಟಿ ರಚನೆ ಆಯಿತು. ಹಾಗಾಗಿ ನಾವೆಲ್ಲರೂ ಒಟ್ಟಾಗಿ ಒಂದು ವರ್ಷದ ಹಿಂದೆ ಕೆಲಸ ಮಾಡೋಕ್ಕೆ ಪ್ರಾರಂಭ ಮಾಡಿದ್ವಿ. ನಮ್ಮ ಕಾನೂನು ಸಲಹೆಗಾರಾಗಿರ್ತಕ್ಕಂಥ ತೀತಿರ ಅಣ್ಣಯ್ಯನವರು ಕೂಡ ನಮ್ಮೊಟ್ಟಿಗಿದ್ದಾರೆ. ಅವರು ಕೂಡ ನಮ್ಮ ಒಂದು ಈ ಒಂದು ಟ್ರಸ್ಟ್ಗೆ ಏನೇನು ಕಾನೂನು ಅನುಗುಣವಾಗಿ ಆಗಬೇಕೋ ಅದನ್ನೆಲ್ಲ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅವರ ನಿರ್ದೇಶನದಂತೆ ನಾವು ಇವತ್ತು ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ನಮ್ಮ ಒಂದು ಕಮಿಟಿ ರಚನೆ ಆಯಿತು. ಕಮಿಟಿ ರಚನೆ ಆದ ನಂತರ ನಾವು ಫೈಲನ್ನು ತೆಗೆದು ನೋಡಿದಾಗ 40 ವರ್ಷದಿಂದ ಏನು ಈ ಭಾಗದಲ್ಲಿ, ಇದು ಕುಟ್ಟ ಗಡಿ ಭಾಗ, ಕೇರಳಕ್ಕೆ ಸಮೀಪದವಾದಂಥ ಒಂದು ಸ್ಥಳ, ಬಹಳ ಎತ್ತರವಾದಂಥ ಸುಂದರವಾದಂಥ ಒಂದು ಸ್ಥಳ. ಈ ಒಂದು ಸ್ಥಳವನ್ನು ಹಿಂದಿನ ನಮ್ಮ ಇಲ್ಲಿಯ ಹಿಂದೂ ಧರ್ಮದ ಕೆಲವು ಪ್ರಮುಖರು ಸೇರಿ ಈ ಒಂದು ಜಾಗವನ್ನು ನಾವಿಲ್ಲಿ ಹಿಡ್ಕೊಟ್ಟಿದ್ದಾರೆ. ಆ ಒಂದು ಸಮಿತಿಯವ್ರನ್ನ ನಾವು ಇವತ್ತು ನೆನೆಸ್ಕೊಳ್ಳೇಬೇಕು. ಆ ಒಂದು ಸಂದರ್ಭದಲ್ಲಿ ಮಂಡಳ ಪ್ರಧಾನ ಆಗಿರ್ತಕ್ಕಂಥ ಮುಕ್ಕಾಟಿರ ಬಾಲಸುಬ್ರಹ್ಮಣ್ಯಂನವರು ಪ್ರಧಾನ ಆಗಿದ್ದರು. ಆಗ ಅಧ್ಯಕ್ಷರಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಮುಕ್ಕಾಟಿರ ರಾಜಮಂದಣ್ಣ ಅವರು ಕೂಡ ಈ ಒಂದು ದೇವಸ್ಥಾನದ ಒಂದು ಕಮಿಟಿಯೊಂದು ರಚನೆಯಾಗಿ ಅಧ್ಯಕ್ಷರಾಗಿದ್ದರು. 40 ವರ್ಷದ ಹಿಂದೆಯಿಂದಲೂ ಏನು ನಾವು ಈ ಒಂದು ದೇವಸ್ಥಾನವನ್ನು ಕಟ್ಟಬೇಕು ಅಂತ ನಮ್ಮ ಒಂದು ಉದ್ದೇಶ ಇತ್ತೋ ಅದು ಇವತ್ತು ನಮಗೆ ಸುವರ್ಣ ದಿನ, ನಾವು ಇಡಬೇಕಾದಂಥ ದಿನ ಮಾರ್ಚ್ 20 ಮತ್ತು 21, 22ನೇ ಮಾರ್ಚ್ ತಿಂಗಳಲ್ಲಿ ನಾವು ಇವತ್ತು ಎಲ್ಲರಿಗೂ ಈ ಒಂದು ಭಾಗದ ಜನರಿಗೆ ಒಂದು ಅನುಕೂಲವಾಗುವ ಹಾಗೆ ಒಂದು ಹಿಂದೂ ದೇವಸ್ಥಾನವನ್ನು ಇವತ್ತು ನಾವು ಪ್ರಾಣ ಪ್ರತಿಷ್ಠಾಪನೆ ಮುಖಾಂತರ ನಾವು ಜನರಿಗೆ ತಲುಪಿಸ್ತಾ ಇದ್ದೇವೆ. ಕಳೆದ ಬಾರಿ ಕೂಡ ನಾನು ಹೇಳಿದ್ದೆ, ಈ ಪ್ರಧಾನ ಆಗಿರ್ತಕ್ಕಂಥ ಮುಕ್ಕಾಟಿರ ಬಾಲಸುಬ್ರಹ್ಮಣ್ಯಂ ಅವರು ಪ್ರಧಾನ ಗ್ರಾಮ ಪಂಚಾಯಿತಿಯ ಪ್ರಧಾನ ಸಂದರ್ಭದಲ್ಲಿ ಒಂದು 50 ಸೆಂಟು ಜಾಗ ಈ ಭಾಗದಲ್ಲಿ ರೆವಿನ್ಯೂ ಇಲಾಖೆ ಅವರ ಒಂದು ಒತ್ತಡ ಮತ್ತು ಎಲ್ಲ ಸದಸ್ಯರ ಒತ್ತಡ, ಇಲ್ಲಿ ಇರ್ತಕ್ಕಂಥ ಹಲವು ಪ್ರಮುಖರು, ಅವರ ಹೆಸರನ್ನು ನಾನು ಹೇಳಲಾರೆ, ಬಹಳಷ್ಟು ಜನ ಇದ್ದಾರೆ. ಅವರೆಲ್ಲ ಈ ಒಂದು ದೇವಸ್ಥಾನಕ್ಕೆ ಶ್ರಮ ಪಟ್ಟಿರುವವರು, ಹಿರಿಯರು. ಹಾಗಾಗಿ ಅವ್ರನ್ನೆಲ್ಲ ನೆನೆಸ್ಕೊಳ್ಳುತ್ತಾ ಅವರು 50 ಸೆಂಟ್ ಜಾಗವನ್ನು ರೆವಿನ್ಯೂ ಇಲಾಖೆಯಿಂದ ಕೊಟ್ಟಿದ್ದಾರೆ. ಆ ಒಂದು RTC ಕೂಡ ನಮ್ಮ ಹೆಸರಲ್ಲಾಗಿದೆ. ಈ ಭಾಗಕ್ಕೆ ಸರ್ಕಾರದಿಂದ, ಜನಪ್ರತಿನಿಧಿಗಳಿಂದ, ಹಳೆಯ ಶಾಸಕರು, ಹೊಸ ಶಾಸಕರು ಮತ್ತು ಸ್ಥಳೀಯ ಎಲ್ಲ ಪ್ರಮುಖರು, ಎಲ್ಲ ಭಾಗದ ಜನರು ನಮಗೆ ಇವತ್ತು ಹಣವನ್ನು ಕೊಟ್ಟಿದ್ದಾರೆ. ಆ ಹಣವನ್ನು ಕೊಟ್ಟಿದ್ದರಿಂದ ಇಷ್ಟು ದೊಡ್ಡ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಇನ್ನಷ್ಟು ಹಣ ಬರಬೇಕಾಗಿದೆ. ನಾನು ಅವತ್ತೇ ಕೂಡ ಒಂದು ಬೈಟ್ಸಲ್ಲಿ ಹೇಳಿದ್ದೆ, ಸಾಧಾರಣ 3.5 ಕೋಟಿಯಷ್ಟು ಅನುದಾನ ನಮ್ಮ ಈ ದೇವಸ್ಥಾನಕ್ಕೆ ಬೇಕಾಗಿದೆ. ಕುಡಿಯೋ ನೀರನ್ನ ಇರ್ಬೋದು, ಶೌಚಾಲಯ ಇರ್ಬೋದು, ದೇವಸ್ಥಾನದ ಮೇಲ್ಛಾವಣಿ ಇರ್ಬೋದು, ಕೆಳಗಿನ ಚಾವಣಿ ಇರ್ಬೋದು, ಪ್ರತಿಯೊಂದು ಕೂಡ ಎಲ್ಲರೂ ಸ್ವಂತ, ಅದರಲ್ಲಿ ದೊಡ್ಡ ಹಣ ಕೊಟ್ಟವರು ಇದ್ದಾರೆ, ಸಣ್ಣವರು ಕೊಟ್ಟಿದ್ದಾರೆ. ಯಾರ ಮನೆಗೂ ಕೂಡ ನಾವು ಬಿಡದಂಗೆ ನಾವು ಈ ಸ್ಥಳೀಯ 4 ಗ್ರಾಮಗಳಿಗೆ ನಾವು 17 ಜನ ಸದಸ್ಯರು ಎಲ್ಲ ಮನೆ ಮನೆಗೆ ಹೋಗಿ ನಾವು ಈ ದೇಣಿಗೆಯನ್ನು ಸಂಗ್ರಹಣೆ ಮಾಡಿ ಇವತ್ತು ಈ ಹಂತಕ್ಕೆ ತಲುಪಿದ್ದೇವೆ. ಇನ್ನಷ್ಟು ನಮಗೆ ದೇಣಿಗೆ ಬೇಕಾಗಿದೆ. ಸರ್ಕಾರದ ಮುಖಾಂತರವೋ ಅಲ್ಲವಾ ನಮಗೆ ಗ್ರಾಮಸ್ಥರ ಮುಖಾಂತರವೋ, ದಾನಿಗಳ ಮುಖಾಂತರವೋ, ಶ್ರೀಕೃಷ್ಣನ ಭಕ್ತರ ಮುಖಾಂತರವೋ, ಪ್ರತಿಯೊಬ್ಬರ ಮುಖಾಂತರವೂ ನಮಗೆ ಹಣ ಈಗ ನಮಗೆ ಬೇಕಾಗಿದೆ. ಹಾಗಾಗಿ ತಾವೆಲ್ಲರೂ ನಮಗೆ ಹರಿಸ್ತೀರಿ, ಶ್ರೀಕೃಷ್ಣನ ಪಾತ್ರಕ್ಕೆ ನೀವೆಲ್ಲ ಆಗ್ತೀರಿ, ನಿಮಗೆ ಒಳ್ಳೆಯದು ದೇವರು ಕೃಪೆ ಕೊಡ್ತಾರೆ ಅಂತ ಹೇಳ್ತಾ ಇಡೀ ನಮ್ಮ ಕಮಿಟಿ ಸದಸ್ಯರಿಗೂ, ಅಧ್ಯಕ್ಷರಿಗೂ, 17 ಜನ ಕಮಿಟಿ ಸದಸ್ಯರಿಗೂ ನಿಜವಾಗ್ಲೂ ನಾನು ಚಿರಋಣಿ. ಪ್ರತಿಯೊಬ್ಬರು ಅವರವರ ಕೆಲಸ, ಅವ್ರಿಗೆ ಕೊಟ್ಟಂಥ ಕೆಲಸವನ್ನು ನೀಟಾಗಿ ಮಾಡಿಕೊಂಡು ಈ ಒಂದು ದೇವಸ್ಥಾನದ ಯಶಸ್ಸಿಗೆ ಕಾರಣಕರ್ತರಾಗಿದ್ದಾರೆ. ಹಿರಿಯರು ಮಚ್ಚಮಡ ಸುಬ್ರಹ್ಮಣ್ಯಣ್ಣ ಕೂಡ ಬಹಳ ವರ್ಷದಿಂದ ನಮ್ಮೊಟ್ಟಿಗಿದ್ದವರು, ಅವರು ಕೂಡ ಹಿರಿಯರಾಗಿ ನಮ್ಮ ಒಂದು ಕಮಿಟಿಯಲ್ಲಿದ್ದಾರೆ. ಅವರು ಕೂಡ ನಾನು ಯಾವುದಕ್ಕೂ ಬರೋದಿಲ್ಲ ಇಲ್ಲದಂತ ಹೇಳ್ತಾ ಪ್ರತಿಯೊಂದು ಎಲ್ಲ ವಯಸ್ಸಿನ ಅನುಗುಣವಾಗಿ ನಾವೆಲ್ಲ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೇವೆ. ದೇವರು ಶ್ರೀಕೃಷ್ಣ ಕೃಪೆಗೆ ಪಾತ್ರರಾಗಿ ಇವತ್ತು ನಮಗೆ ಒಳ್ಳೇದು ಮಾಡಲಿ ಅಂತ ನಾನು ಕುಟ್ಟದ ಈ ಶ್ರೀ ಕಾಳಿಯಮ್ಮೆ ಸ್ಥಳೀಯ ಎಲ್ಲ ದೇವಾನುದೇವತೆಗಳನ್ನು ಬೇಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.